ಸರ್, ಇತ್ತೀಚೆಗೆ ಬಿಡುಗಡೆ ಆಗೋ ಹೊಸ ಚಿತ್ರಗಳಿಗೂ ಈ ರೀತಿ ಕ್ರೇಜ್ ಇಲ್ಲ. ಹೇಗಿದೆ ವಾತಾವರಣ ಎಲ್ಲ ಅಂತ ಸರ್?
ಓವರ್ ಕ್ರೌಡೆಡ್, ನೀವೇ ನೋಡಿದ್ದೀರಾ, ರೆಕಾರ್ಡು ಮಾಡಿದ್ದೀರಾ, ಓವರ್ ಕ್ರೌಡೆಡ್ ಫುಲ್ ಆಗಿದೆ. ಮೊದಲು ಹೊಸದಾಗಿ ಏನು ರಿಲೀಸ್ ಆಗಿತ್ತು ಇಪ್ಪತ್ತ್ಮೂರು ವರ್ಷದ ಹಿಂದೆ, ಆ ಇಪ್ಪತ್ತ್ಮೂರು ವರ್ಷದ ಹಿಂದೆ ಏನು ಆಡಿಯನ್ಸ್ ನೋಡಿದ್ವಿ ಅದೇ ರೀತಿಯಾದ ಒಂದು ಆಡಿಯನ್ಸನ್ನು ನೋಡ್ತಾ ಇದ್ದೀವಿ, ಅದೇ ರೀತಿಯಾದ ಅವರ ಅಭಿಮಾನಿಗಳನ್ನ ನೋಡ್ತಾ ಇದ್ದೀವಿ. ಅಭಿಮಾನಿಗಳ ಅವತ್ತು ಇಪ್ಪತ್ತ್ಮೂರು ವರ್ಷದ ಹಿಂದೆ ಯಾರನ್ನು ನೋಡಿದ್ವಿ ಅವರೆಲ್ಲ ವಯಸ್ಸಾಗಿದೆ. ಈಗ ಹೊಸ ನೆಕ್ಸ್ಟ್ ಜನ್ರೇಷನ್ನವ್ರನ್ನೂ ಕೂಡ ನೋಡ್ತಾ ಇದ್ದೀವಿ, ಅವರ ಅಭಿಮಾನಿಯಾಗಿ ಮುಂದೆ ಬರ್ತಾ ಇದ್ದಾರೆ. ಸೊ ಇದೊಂಥರ ಅವರ ಪವರ್ ಸ್ಟಾರ್ದು ಪವರ್ ರೇಂಜ್ ಕಮ್ಮಿ ಆಗೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಹೇಳ್ಬೋದು. ಇವತ್ತು ನೋಡಿದಾಗೆ ಬೆಳಿಗ್ಗೆ ಮಾರ್ನಿಂಗ್ ಶೋಗೆನೆ ನಮ್ಮ ಹತ್ರ ಹೆಚ್ಚು ಕಮ್ಮಿ ಒಂದು ಮೂವತ್ತೈದರಿಂದ ನಲ್ವತ್ತು ಹೆಂಗಸಿದ್ರು, ಮಕ್ಕಳುಗಳನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ನಾನು ಆಗಲೇ ಮುಂಚೆ ಯಾರೋ ಇಂಟರ್ವ್ಯೂ ಮಾಡಿದಾಗ ಹೇಳಿದೆ, ಇವರ ಪ್ರತಿ ಪಿಕ್ಚರ್ಗೂ ಯಾವಾಗಲೂ ನಮಗೆ ಬರ್ತಾ ಇದ್ದಿದ್ದೇನೆ ಪ್ಲಸ್ ಅನ್ನೋದು ಇದ್ದಿದ್ದು. ಅಭಿಮಾನಿಗಳು ಹುಡುಗರಲ್ಲದೆ ಹೆಂಗಸರಿದ್ದಾರೆ, ಮಕ್ಕಳಿದ್ದಾರೆ, ಇವ್ರಿಗೆ ಮನೆಯವರೆಲ್ಲ ಬರ್ತಾರೆ, ಮನೆ ಮಂದಿ ಒಟ್ಟಿಗೆ ಕೂತ್ಕೊಂಡು ನೋಡೋಕ್ಕಾಗೋವಂಥ ಚಿತ್ರಗಳು ಇವ್ರದ್ದು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಏಜ್ ಗ್ರೂಪ್ನವ್ರನ್ನ ಆಡಿಯನ್ಸು ಅಭಿಮಾನಿಗಳನ್ನ ಇವ್ರ ಪಿಕ್ಚರ್ನಲ್ಲಿ ನೋಡ್ಬೋದು. ಟಿಕೆಟ್ ಅನೌನ್ಸ್ ಆದಮೇಲೆ ಮಾರ್ನಿಂಗ್ ಶೋ ಫಸ್ಟು ಫುಲ್ ಆಗಿದ್ದು, ನಂತರ ಸೆಕೆಂಡ್ ಶೋ ಫುಲ್ ಆಯಿತು, ಮ್ಯಾಟ್ನಿ ಒಂದು ಅರವತ್ತು ಎಪ್ಪತ್ತು ಭಾಗ ಆಗಿತ್ತು. ಫಸ್ಟ್ ಶೋ ಇನ್ನೂ ಇದೆ, ನಡೀತಾ ಇದೆ. ಫಸ್ಟ್ ಶೋ ನಿಧಾನಕ್ಕೆ ಫುಲ್ ಆಗ್ತಾ ಇದೆ. ಯೂಶಲಿ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ ಬರೋಣ ಅಂಥೇಳಿ ಸೆಕೆಂಡ್ ಶೋದು ಬೇಗ ಹೋಯಿತು. ಮಾರ್ನಿಂಗ್ ಶೋದು ಅಭಿಮಾನಿಗಳು ತೊಗೊಂಡ್ರು, ಸೆಕೆಂಡ್ ಶೋದನ್ನೆಲ್ಲ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಬೇಗ ತೊಗೊಂಡಿದ್ದಾರೆ. ಫಸ್ಟ್ ಶೋದು ಈಗ ಇನ್ನೂ ಮೂಮೆಂಟು ಜಾಸ್ತಿ ಆಗಿದೆ. ಮುಗಿದ ಆಲ್ಮೋಸ್ಟ್ ಈಗ ಒಂದು ಎರಡೂವರೆ ಮೂರು ಗಂಟೆ ಒಳಗೆ ಅದು ಮುಗ್ದೋಗ್ಬಿಡೋದು ಫಸ್ಟ್ ಶೋ. ದಯವಿಟ್ಟು ಬನ್ನಿ. ಪುನೀತ್ ರಾಜ್ಕುಮಾರ್ನ ಯಾಕೆ ಒಂದು ನಟನಾಗಿ ಅಷ್ಟೊಂದು ಕೊಂಡಾಡ್ತಾರೆ, ಅಷ್ಟೊಂದು ಮೆಚ್ತಾರೆ ಜನ ಅಂತ ಹೇಳಿ ಬಂದು, ಯಾರು ನೋಡಿಲ್ಲ, ಟಿ ವಿನಲ್ಲಿ ನೋಡೋದಲ್ಲ, ಬಂದು ಸಿನಿಮಾ ಥಿಯೇಟ್ರಲ್ಲಿ ಕೂತು ಜನರ ಮಧ್ಯದಲ್ಲಿ ಕೂತು ಅವ್ರು ಆನಂದಿಸೋದನ್ನು ನೋಡಿ ಏನಕ್ಕೆ ಅವ್ರನ್ನ ಅಷ್ಟು ಅವ್ರಿಗೆ ಅಷ್ಟು ಅಭಿಮಾನತ್ವ ಫಾಲೋಯಿಂಗ್ ಇದೆ. ಅವ್ರದ್ದು ಆ್ಯಕ್ಟಿಂಗ್ ಒಂದು ಸೈಡ್ ಆದರೆ ಇನ್ನೊಂದು ಸೈಡು ಸಮಾಜ ಸೇವೆದು ಇನ್ನೊಂದು ಮುಖ ಇದೆ ಅವ್ರದ್ದು. ಅದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಬಟ್ ಪಿಕ್ಚರ್ ಸಂಬಂಧಪಟ್ಟಂತೆ ಅವ್ರ ಆ್ಯಕ್ಟಿಂಗ್ ಸಂಬಂಧಪಟ್ಟಂತೆ ಮೊದಲನೇ ಪಿಕ್ಚರ್ಗೆ ಅವರಿಗೆ ಪವರ್ ಸ್ಟಾರ್ ಅಂತ ಯಾಕೆ ಶಿವಣ್ಣ ನಿಕ್ ಇದು ಟೈಟಲ್ ಕೊಟ್ಟರು, ಅಥವಾ ರಜನಿಕಾಂತ್ ಅವರು ಒಂದು ಹೊಸ ಸಿಂಹದ ಮರಿ ಹುಟ್ಟಿದೆ ಅಂತಂದ್ಬಿಟ್ಟು ಯಾಕೆ ಕರೆದ್ರು ಅವ್ರನ್ನ ಅಂತ ಅನ್ನೋದಕ್ಕೆ ಈ ಪಿಕ್ಚರ್ನ ಬಂದು ಒಂದು ಸತಿ ಥಿಯೇಟ್ರಲ್ಲಿ ವೀಕ್ಷಣೆ ಮಾಡಿ ಅರ್ಥ ಆಗತ್ತೆ ನಿಮಗೆ. ಮತ್ತು ಪುನೀತ್ ಅವರಿಗೆ ಯಾಕೆ ಅವತ್ತಿಂದ ಇವತ್ತುವರೆಗೂ ಒಬ್ಬ ಮನುಷ್ಯ ತೀರೋಗಿ ಇಷ್ಟು ಸಮಯ ಆದ್ರೂ ಇನ್ನೂ ನೆನೀತಾರೆ ಅವ್ರನ್ನ ಅನ್ನೋದು ಗೊತ್ತಾಗತ್ತೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.